ಏ ಏನು ನಿನ್ ನನ್ನ ಜೊತೆ ಸ ಎಲ್ಲರೂ ಎಷ್ಟು ಚೆನ್ನಾಗಿ ಜಗಳ ಮಾಡ್ಕೊಂಡಿರ್ತಾನೆ. ನಾನು ಅವಳಿಗೆ ಅಂದೆ ನೋಡೆ ರೀಸನ್ ನೋಡೆ ಅಂತ. ಸೊ ಆ ವಿಚಾರದಲ್ಲಿ ನಮ್ಗೆ ಹಂಗೇನಿಲ್ಲ, ಚೆನ್ನಾಗಿ ಸೂಪರಾಗಿ ಜಗಳ ಆಡ್ತಾಳೆ.
<laughs> ಹ್ಮ್
ಅಷ್ಟೇನಪ್ಪ ಅಂದೆ.
ಆಮೇಲೆ ಕರೆಕ್ಟ್ ಅದ್ಭುತವಾಗಿ ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾಳೆ.
ಜಗಳ ಇರೋ ಕಡೆ ಪ್ರೀತಿ ಜಾಸ್ತಿ ಇರತ್ತಂತೆ. ಹ್ಮ್
ಕೆಲವು ಸರಿ ಡೈರೆಕ್ಟ್ ನನ್ನ ತಲೆ ಮೇಲೆ ಕುಣಿದ್ಬಿಡ್ತಾಳೆ.
ಹ್ಮ್
ನಾ ಎಷ್ಟು ಒಳ್ಳೇದು ಹೇಳಿದ್ರೆ ನನ್ನ ಗಂಡ ಫುಲ್.
ಆಮೇಲೆ ಇಲ್ಲ ಚ ನನ್ನನ್ನು ಸುಸ್ತಾಗಿ ಬಂದರೆ ನನ್ನನ್ನು ಚೆನ್ನಾಗಿ ನೋಡ್ಕೊತಾಳೆ.
ಹಾ,
ಹ್ಮ್
ಆಮೇಲೆ ನನ್ನೊಬ್ಬನ ನೋಡ್ಕೊಂಡ್ರೆ ಬೇಜಾರಿಲ್ಲ.
ಮಗು ತರ ಕೇರ್ ಮಾಡ್ತಾರೆ ಅನ್ಸತ್ತೆ.
Of course of course any day.
ಹ್ಮ್ ಯಾವುದು ಇಷ್ಟ ಆಗಲ್ಲ ಅವ್ರದ್ದು ಒಂದೇಳಿ
ಆಮೇಲೆ ಇನ್ನೊಂದೇನಂದರೆ ಯಾ ಅದೇ ಜಗಳಾಡೋದೇ ಇಷ್ಟ ಆಗಲ್ಲ
ನಿಮಗೆ?
ನಂಗೂ ಒಂದು ಕೋಪ ಮಾಡಿ
ನನಗೆ. ಏನು ಗೊತ್ತಾ, ನಮ್ಮಿಬ್ಬರು ಜಗಳ ಏನಕ್ಕೆ ಆಗುತ್ತೆ ಅಂದರೆ ಯಾವುದೋ ಒಂದು ವಿಚಾರಕ್ಕೆ ವಸ್ತುಗೆ ಹಂಗೆ ಜಗಳ ಆಗಲ್ಲ.
ಹ್ಮ್
ನಾನು ಆಡೋ ಜಗಳ ಒಂದೇ ಒಂದಕ್ಕೆ ಜಗಳನೂ ಅಲ್ಲ ಅದು. ನಾನು ನೀಟಾಗಿ ಹೇಳ್ತೀನಿ, ಇವಳು ಅದನ್ನು ಓದ್ ಕಿಚ್ಚಾಡ್ಬಿಡ್ತಾಳೆ.
ಓಕೆ, ಎಕ್ಸಾಗರೇಟ್ ಆಗ್ಬಿಡ್ತಾರ.
ನಂದಾಗಿರೋ ಟಾಪಿಕ್ ಎಲ್ಲ ಇವಳು ಇಲ್ಲ. ಇವಾಗ ಇವಳು ಯೂಟ್ಯೂಬರೇ, ಈ ವಿಡಿಯೋ ಹಿಂಗಿಟ್ರೆ ಚೆನ್ನಾಗಿರುತ್ತೆ, ಈ ಟಾಪಿಕ್ ಹಿಂಗೆ ಬಂದರೆ ಚೆನ್ನಾಗಿರುತ್ತೆ, ನೀನು ಇನ್ನೊಂದು ಸ್ವಲ್ಪ
ಹ್ಮ್ ಸಿಂಪಲ್ಲು
ಕೆಲ್ಸದ ವಿಚಾರ.
ಏನಾದ್ರು ಮಾಡ್ಬೇಕಾದ್ರೆ ಪಾಯಿಂಟ್ ಮಾಡ್ಕೋ, ವಿತೌಟ್ ಪ್ರಿಪ್ರೇಷನ್ ಹೋಗಬೇಡ, ಈ ಥರ ವಿಚಾರಗಳ ಜಗಳ ಆಗೋದು.
ಸಿಲ್ಲಿ ವಿಚಾರಗಳು. ಹ್ಮ್
ಸಿಲ್ಲಿ ಅಂದರೆ ಸಿಲ್ಲಿ ಅಲ್ಲ, ಇದು ಅವಳಿಗೆ ಅವಳು ಒಳ್ಳೇದಕ್ಕೆ ಆಗೋದು.
ಹ್ಮ್
ನೀ ಇದನ್ನೆಲ್ಲ ಜಾಸ್ತಿ ಮಾಡಿದ್ರೆ ನಿಂಗೆ ಕೊಲಾಬ್ರೇಷನ್ಸ್ ಜಾಸ್ತಿ ಬರ್ತವೆ, ಪೇಮೆಂಟ್ಗಳು ಜಾಸ್ತಿ ಬರುತ್ತೆ, ಹಿಂಗೆ ಹಿಂಗೆ ಮಾಡು ಹಿಂಗೆ. ಇವಳು ಅದಕ್ಕೆ ಓ ನನಗೆ ಅವೆಲ್ಲ ಇಲ್ಲ ಏನು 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 ಜಗಳ ಆಡ್ತಾಳೆ, ನೀನು ಯಾರು ಹೇಳಕ್ಕೆ ಅಂತೆಲ್ಲ ಅಂದ್ಬಿಡ್ತಾಳೆ. ಒಳ್ಳೆ ಕತೆ ಅಲ್ಲ ಅಂತ. ಕೊನೆಗೆ ಇನ್ನೆಲ್ಲ ಹೋದಾಗ ಯಾರೋ ಹೇಳಿದಾಗ ನೋಡಿ ಹಿಂಗೆ ಅಂದ್ಬಿಟ್ರು ಓ ಅಂತಾಳೆ.
ಹ್ಮ್
ಅಲ್ಲ ಕಣೆ, ಅದನ್ನೇ ನಾನು ಹೇಳಿದ್ದೆ ಅಲ್ವಾ, ಅವ್ರು ಹೇಳೋಕ್ಕಿಂತ ಮುಂಚೆ ನೀನೇ ತಿದ್ಕೊಂಡಿದ್ರೆ ಚೆನ್ನಾಗಿರೋದಲ್ವ. ಕೇಳೋದೇ ಇಲ್ಲ. ಒಂದೊಂದ್ಸಲಿ ಅಂತಾಳೆ ಬಿಗ್ ಬಾಸ್ಗೆ ಬೇರೆ ಹೋಗ್ಬೇಕು ಅಂತಾಳೆ.
ಓಕೆ,
ಅದು ಹೆಂಗೆ ಹೋಗ್ತಾಳೋ, ಅದು ಯಾರು
ಹ್ಮ್
ಇರಲ್ಲ ಅಂತೀರಾ ಜಾಸ್ತಿ ದಿನ?
ನೋಡ್ತಾಳೋ. ಎರಡೇ ದಿನ, ಫಸ್ಟ್ ದಿನ ಎಂಟ್ರಿ.
ಸೊ ನಿರಂಜನ್ ಅವ್ರನ್ನ ಬಿಟ್ಟಿರಕ್ಕಾಗಲ್ವಾ ಅಥವಾ ಅವ್ರು ಇರಲ್ಲ ಅಂತೀರಾ?
ಸಿ ಬಿಗ್ ಬಾಸ್ ಮನೆಯಲ್ಲಿ ಹದಿನೆಂಟು ಜನ ಇಂದ ಇಪ್ಪತ್ತು ಜನ ಇರ್ತಾರೆ.
ಅಂದ್ರೆ ಲವ್ ಅಷ್ಟ್ ಲವ್. ಹ್ಮ್
ಇಪ್ಪತ್ತು ಜನನು ಇವಳನ್ನ ತಡ್ಕೊಳ್ಳೋರಾದ್ರೆ ಇರ್ಬೋದು,
ಮುಂದಿನ ಆಕಾಂಕ್ಷಿಯವರು. ಹ್ಮ್
ಎಲ್ಲರೂ ನಂತರ ತಡ್ಕೊಳ್ಳಲ್ಲ, ಮಕ್ ಮಕ್ಕಂದ್ಮೇಲೆ ಹೇಳ್ತಾರೆ.
ಹ್ಮ್ ಓಕೆ.
ಅದನ್ನ ಇವಳಿಗೆ ತಡ್ಕೊಳಕ್ ಗೊತ್ತಿಲ್ವಲ್ಲ. ಈಗ ನಾನಾರ ಏನು ಹೇಳಲ್ಲ, ಖುಷಿಯಾಗಿ ಆರಾಮಾಗಿ ನೀನು ಹೆಂಗೆ ಬೇಕು ಹಂಗಿರಮ್ಮ, ನೀನು ಪಾಡಿ ನೀರಮ್ಮ, ಒಂದು ಎರಡು ನಿಮಿಷ ಎಗರಾಡ್ತೀನಿ.
ಹ್ಮ್
ಆಮೇಲೆ ಇವಳು ಜಾಸ್ತಿ ಎಗರಾಡಿದ ತಕ್ಷಣ ಓಕೆ thank you sorry ಅಂದ್ಬಿಟ್ಟು ವೈಟ್ ಫ್ಲಾಗ್ ಹಿಂಗೆ ತೋರಿಸ್ಬಿಟ್ಟು ಬುದ್ಧಂ ಶರಣಂ ಗಚ್ಚಾಮಿ ಕೂತ್ಬಿಟ್ಟಿರ್ತೀನಿ.
ಹ್ಮ್
ಬಿಗ್ ಬಾಸ್ ಅಲ್ಲಿ ಹಂಗಿರಲ್ವೇ, ಅದು ಸಮಸ್ಯೆ.
ಹ್ಮ್
ನಾನು ಇನ್ನೂ ಬೈಯೋದು ಬಿಡಿ, ಜಗಳಾಡೋದು ಬಿಡಿ, ಏನೇ ಅನ್ನೋಷ್ಟಲ್ಲಿ ನೇ ಅನ್ನೋಕ್ಕಿಂತ ಮುಂಚೆನೇ ಆಗಲೇ ಹಿಂಗೆಲ್ಲ
ಅಲ್ಲ, ಅವ್ರ ಮುಂದಿನ ಆಕಾಂಕ್ಷಿ ಅವ್ರಿಗೆ ಈಗ್ಲೇ ನೀವು ಈ ತರ.
ನನಗೆ ನನಗೆ ಎಂತ ಗೊತ್ತಾ, ನನಗೆ ಇವನೇನಾದ್ರು ಅಂದ್ರೆ ಮಾತ್ರ ನನಗೆ ಬೇಜಾರಾಗುತ್ತೆ.
ಹ್ಮ್
ಬೇರೆಯವ್ರು ಯಾರಾದ್ರು ಅಂತಂದ್ರೆ ವ್ಯಾ- ವಾಪಸ್ಸು ತಿರುಗಿ ಬೈದ್ಬಿಟ್ಟೆ ನಾನು ಬರೋದು. ಅದು ಇವನು ಇನ್ನೂ
ನೋಡ.
ಸೊ ಎಮೋಷನಲಿ ಅಟ್ಯಾಚ್ಡ್.
ಹಾ
ಹ್ಮ್ ಯಾವ ಗುಣ ನಿಮ್ಮಲ್ಲಿ ನೀವು ಚೇಂಜ್ ಮಾಡ್ಕೊಂಡ್ರಿ ಮದ್ವೆ ಆದ್ಮೇಲೆ?
ಹ್ಞೂ ಎಲ್ಲ
ಅದೇ ಫಸ್ಟು.
ಜಿಮ್ಗೆ ಹೋಗೋದು ಬಿಟ್ಲು.
ಓಕೆ, ನೀವ್ ಯಾವ್ದು ಚೇಂಜ್ ಮಾಡ್ಕೊಂಡ್ರಿ? ನೀವ್ ಯಾವ್ದು ಚೇಂಜ್ ಮಾಡ್ಕೊಂಡ್ರಿ, ಯಾವ ಗುಣ?
ಇಲ್ಲ, ನಾನು ಮದುವೆಗಿಂತ ಫಸ್ಟು ಹೇಳಿದ್ದೆ, ನಮ್ಮಪ್ಪನೇ ನಾನು ಚೇಂಜ್ ಆಗಲ್ಲ, ನಾನು ಹಿಂಗೆ ಇರ್ತೀನಿ, ನಿನಗೋಸ್ಕರ ನೀನು ಸಡನ್ನ ಚೇಂಜ್ ಆಗ್ಬಿಡ್ತೀನಿ, ಅವೆಲ್ಲ ಸುಳ್ಳು,
ಹ್ಮ್ ನೀವ್ ಹೇಗಿದ್ರೆ ಹಾಗೆ ಇದ್ದೀರಾ ಅಂತೀರಾ? ಹ್ಮ್ ಹ್ಮ್
ನಾ
ಅವೆಲ್ಲ ಗೊಡ್ಡು ಹುಸಿ ಸುಳ್ಳುಗಳವೆಲ್ಲ ಬೇಡ.
ಹ್ಮ್
ನಾನು ಇವಳಿಂದ ಏನು ಚೇಂಜ್ ಆಗುವಂತ ಎಕ್ಸ್ಪೆಕ್ಟೇ ಮಾಡಲ್ಲ.
ನಾನೇ ಚೇಂಜ್ ಆಗ್ಬಿಡ್ತೀನಿ ಇವನ್ ಥರ ಆಗಿದ್ದೀನಿ.
ನೀನು ಪಿಂಡ ಆಗಿದೆ, ಎಲ್ಲಾಗಿದೆಯಾ?
ಓ ಯು ನಾನು ಆ್ಯಕ್ಚುಲಿ ಹೇಳ ಪೊಸೆಸಿವ್ನೆಸ್ ತುಂಬ ಇತ್ತು ಮುಂಚೆ, ಇವಾಗ
ಎಂಥದ್ದು ಆಗಿಲ್ಲ. ಹಂಗೇಳು.
ಎಷ್ಟು ಪರ್ಸೆಂಟೇಜ್ ಕಡಿಮೆ ಆಗಿದೆ?
ಕಮ್ಮಿ ಆಗಿದೆ.
Point zero five
No, Fifty percent.
ಎಲ್ಲಾನು ಹೋಗಿ ಹೇಳಿ ಜನ ಅಂಡು ಬಡ್ಕೊಂಡು ನಗ್ತಾರೆ,
ಓ, ಫಿಫ್ಟಿ ಪರ್ಸೆಂಟ್ ಇದ್ದೀರಾ ಇನ್ನು.
ಹ್ಮ್
ಹ್ಮ್
ಚಾನ್ಸೇ ಇಲ್ಲ.
ಇರ್ಬೇಕು, ಹೆಂಡತಿ ಅಂದ್ಮೇಲೆ ಇರ್ಲೇಬೇಕು ತಾನೆ.
ಓಕೆ, ಈಗ ನ- ನಿರಂಜನ್ ಅವರು ಸ್ವಲ್ಪ ಸ್ಟೈಲಿಶು, ಸ್ವಲ್ಪ ಜೋವಿಯಲ್ಲು, ಟ್ರಾವೆಲ್ ಫ್ರೀಕು ಎಲ್ಲ ಇರ್ತಾರೆ.
ಹ್ಮ್ ಹ್ಮ್
ಸೊ ಹುಡುಗಿರಂತೂ
ಅಯ್ಯೋ
ಹತ್ರನೂ ಬರಲ್ಲ, ಯಾರು ಮಾತೇ ಆಡ್ಸಲ್ಲ.
ಹೇಳದ್ ಬೇಡ.
ಅಯ್ಯೋ
ಅವರಿಂದನಾ ಅಥವಾ ಏನು ಇದು ಎಫೆಕ್ಟು?
ಅಲ್ಲ, ನನ್ ನನ್ಗೆ ಯಾರು
ಛಾ
ಅಂದ್ರೆ ಶಾದಿಗೆ ಸೈಡ್ ಎಫೆಕ್ಟ್ಸ್ ಅಂತಾರಲ್ಲ ಹಂಗೆ ಮದುವೆ ಆದ ಸೈಡ್
ಓ
ಹೌದು, ಅದು ನಿಜ.
ಎಫೆಕ್ಟಾ?
ಅದು ಇವಳ ಮಕ್ಕ ನೋಡಿದ್ರೆ ಯಾರು ಬರೋದೇ ಇಲ್ಲ, ದೂರ ಹೋಗ್ಬಿಡ್ತಾರೆ.
ಅವ್ರಿದ್ದಾಗ ಬರಲ್ಲ, ಅವ್ರಿಲ್ದಾಗ
ಹೌದು, ಅವ್ರು ಇಲ್ದಾಗ ಯಾರು ಹೋಗೋದೇ ಇಲ್ಲ.
ನೋಡಿ ಅವ್ರ ಆನ್ಸರ್ ನೋಟ್ ಮಾಡ್ಕೋಬೇಕು.
ಎಂಥದ್ದು ಇಲ್ಲ, ನಾನು ಇದ್ದಾಗೂ ಬರ್ತಾರೆ, ಇಲ್ಲ ಅವರೇ ಫೋನ್ ಮಾಡಿ let's go out night, ಏನು ನೈಟ್ ಔಟ್ ಹೋಗೋಣ, ಲಾಂಗ್ ಡ್ರೈವ್ ಹೋಗೋಣ, ಎಲ್ಲರೂ ಟ್ರಿಪ್ ಹೋಗೋಣ ಅಂತ ಬಿಟ್ಟು ಆ ಹುಡುಗಿರೇ ಫೋನ್ ಮಾಡಿ.
ಸೊ you feel J jealous?
Of course ನಾನು ಇದು
Hmm
ನಾನು ಇವಳಿಗೆ ಹೇಳ್ತೀನಿ, ಲೇ ನೀನು ಒಂದು ಜನ ಫ್ರೆಂಡ್ ಮಾಡ್ಕೊಳ್ಳೆ, ನೀನು ಹೋಗೆ ಖುಷಿಯಾಗಿ ಹೋಗೆ ಅಂತ.
ಸೊ ಅವ್ರು ಹೋಗಲ್ಲ,
ಎಲ್ಲಿ ಮನೆ ಬಿಟ್ಟು ಕದ್ಲೆಲ್ಲ ಪಾರ್ಟಿ,
ಬಟ್ ಅಪೋಸಿಟ್ ಕ್ಯಾರೆಕ್ಟರ್ ನಿಮ್ದು.
ಹಾಂ ಎಲ್ಲ
ಅಪೋಸಿಟ್ ಕ್ಯಾರೆಕ್ಟರ್.
ಹ್ಮ್
ರಿಲೇಷನ್ಶಿಪ್ಪಲ್ಲೂ ಹಂಗಿರುತ್ತೆ. ನೀವು ನಂಬ್ತೀರ? ನಾನು ಆ್ಯಕ್ಚುಲಿ ಯೋಚನೆ ಮಾಡೋದಾಯ್ತಾ, it's general ಆಗಿ ಎಲ್ಲ ರಿಲೇಷನ್ಶಿಪ್ಪಲ್ಲೂ ಅಷ್ಟೇ, ಇದ್ರ ಹುಡುಗಿ ಹುಡುಗಿ ಫುಲ್ಲು ಹೊರಗಡೆ ಸುತ್ತಾಡೋದು, ಗಂಡ ಮನೆ ಇರೋದು.
ಹ್ಮ್ ಹ್ಮ್
ಈಗ ನಮ್ಗೆ ನಮ್ಮಿದ್ರಲ್ಲಿ ನಾನು ಮನೆ ಇರ್ತೀನಿ, ನನ್ನ ಗಂಡ ಏನು ಸುತ್ತಾಡ್ಕೊಂಬರೋದು, ಫ್ರೆಂಡ್ಸ್ ಮೀಟ್ ಮಾಡೋದು.
ಹ್ಮ್
ನಾನು ಮೀಟ್ ಮಾಡ್ತೀನಿ ಇಲ್ಲ ಅಂತಲ್ಲ, but I feel more comfortable, more safe. See ಇರ್ತಾರೆ ಇಲ್ಲ ಫ್ಯಾಮ್ಲಿ.
ಫ್ಯಾಮಿಲಿ ಪರ್ಸನ್ ತರ. ಹ್ಮ್
ಆಮೇಲೆ
ಫ್ಯಾಮಿಲಿ ಅಂತಲ್ಲ ಏನಿಲ್ಲ, ಯಾರು ಅಡ್ಜಸ್ಟ್ ಆಗಲ್ಲ ಇವಳಿಗೆ.
ಹ್ಮ್ ಹ್ಮ್
ಇದು ತುಂಬ ತಪ್ಪು, ರಾಂಗ್ ಸ್ಟೇಟ್ಮೆಂಟ್.
ಏನೋ ಕಿರಿಕ್ ಮಾಡ್ಕೊಂಡ್ಬಿಡ್ತಾಳೆ, ಅದಕ್ಕೆ ಅಡ್ಜಸ್ಟ್ ಆಗಲ್ಲ ಯಾರು.
ಇಂತಹ ಮತ್ತಷ್ಟು ಮಾಹಿತಿ ಹಾಗೂ ಸುದ್ದಿಗಾಗಿ Vishwavani TV special like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.